ನಮಸ್ಕಾರ, ಸಿ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರಾ ಸಜ್ಜನ್. ಶಿವಮೊಗ್ಗ ನಗರದಲ್ಲಿ ಪ್ರತಿದಿನ ಸಾಕಷ್ಟು ಮಂದಿ ತಮ್ಮ ಓಡಾಟಕ್ಕಾಗಿ ಆಟೋವನ್ನ ಬಳಸ್ತಾರೆ. ಆದ್ರೆ ಇದೀಗ ಶಿವಮೊಗ್ಗ ನಗರದಲ್ಲಿ ಆಟೋವನ್ನ ಬಳಸ್ತಾ ಇರುವಂತಹ ಸಾರ್ವಜನಿಕರಿಗೆ ಹಾಗೆ ಇತರ ಆಟೋ ಚಾಲಕರಿಗೆ ತೊಂದರೆ ಆಗ್ತಾ ಇದೆ. ಹೌದು, ಅದ್ ಯಾಕೆ ಅಂದ್ರೆ ಶಿವಮೊಗ್ಗ ನಗರದಲ್ಲಿ ಇತ್ತೀಚೆಗೆ ಪರವಾನಗಿಯನ್ನ ಪಡೆಯದೆ ಆಟೋ ಚಲಾಯಿಸ್ತಾ ಇರುವಂತಹವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಬನ್ನಿ, ಈ ಬಗ್ಗೆ ನಮ್ಮ ಆಟೋ ಚಾಲಕರು ಏನ್ ಹೇಳ್ತಾರೆ, ಪರವಾನಗಿಯನ್ನ ಪಡೆಯದೆ ವಾಹನ ಚಲಾವಣೆ ಮಾಡೋದ್ರಿಂದ ಏನೆಲ್ಲ ಆಗುತ್ತೆ ಅನ್ನೋದನ್ನ ಕೇಳಿ ತಿಳ್ಕೊಳ್ಳೋಣ. ಶಿವಮೊಗ್ಗ ನಗರದಲ್ಲಿ ಅಂದಾಜಿಗೆ ಒಂದು ಐದರಿಂದ ಆರು ಸಾವಿರ ಆಟೋಗಳಿದೆ. ಇದರಲ್ಲಿ ಲೈಸೆನ್ಸ್ ಇರುವಂತಹ ಆಟೋಗಳು ಕೇವಲ ನಾಲ್ಕು ಸಾವಿರ ಅಂತ ಹೇಳ್ತಾರೆ. ಅದ್ರ ಜೊತೆಯಲ್ಲಿ ಎಸ್ ಎಂ ಜಿ ನಂಬರ್ಗಳನ್ನ ಪಡ್ಕೊಳ್ತಾ ಎಸ್ ಎಂ ಜಿ ನಂಬರ್ಗಳನ್ನ ನೀಡ್ತಾ ಇದ್ರು. ಆ ಎಸ್ ಎಂ ಜಿ ನಂಬರ್ಗಳನ್ನ ಕೂಡ ಈಗ ಸಾಕಷ್ಟು ಜನ ಆಟೋದವರು ತೆಗೆದುಕೊಳ್ತಾ ಇಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಬ್ಯಾಡ್ಜ್ ಬ್ಯಾಡ್ಜ್ಗಳನ್ನ ಹೊಂದಿರುವಂತಹ ಆಟೋ ಡ್ರೈವರ್ಗಳ ಸಂಖ್ಯೆ ಕೇವಲ ಸಾವಿರ ಅನ್ನೋ ಒಂದು ಮಾಹಿತಿ ಕೂಡ ಇದೆ.
ಮತ್ತೆ ನಮ್ಮದು ಅಸಂಘಟಿತ.
ಈಗ ಕೆಲವರು ಹಳೆ ಆಟೋಗಳನ್ನು ಒಡೆದ್ಬಿಟ್ಟು ಗುಜರಿಗೆ ಹಾಕಿ ಹೊಸ ಪ ಹೊಸ ಗಾಡಿ ತಗೊಂಡು ಆಟೋ ಓಡಿಸ್ತಾ ಇದ್ದಾರೆ. ಅವರು ನ್ಯಾಯವಾದ ರೀತಿಯಲ್ಲಿ ಹಳೆ ಲೈಸೆನ್ಸ್ ಇರುವಂಥವ್ರು. ಆಮೇಲೆ ಈಗ ಏನು ಹೊಸದಾಗಿ ಇವರಿಂದ ಯಾರು ಬಜಾಜ್ ಕಂಪ್ನಿ ಆಗಲಿ, ಟಿ ವಿ ಎಸ್ ಕಂಪ್ನಿಯವರಾಗಲಿ, ಅವರು ಕರೆದು ಕರೆದು ಗಾಡಿಗಳನ್ನು ಕೊಡ್ತಾ ಇದ್ದಾರೆ. ಡೌನ್ ಪೇಮೆಂಟ್ಗಳನ್ನು ಕಡಿಮೆ ತಗೊಂಡು ಈಗ ಲೈಸೆನ್ಸ್ ಇಲ್ದವರಿಗೂ ಸಹಿತ ಗಾಡಿಗಳನ್ನು ಕೊಡ್ತಾ ಇದ್ದಾರೆ. ಈ ಲೈಸೆನ್ಸ್ ಇಲ್ದವರೇ ಭಾಳ ಜನ ಆಗಿರೋದ್ರಿಂದ ಹಳೆ ಆಟೋ ಡ್ರೈವರ್ಗಳಿಗೆ ಭಾಳ ತೊಂದರೆ ಆಗ್ತಾ ಇದೆ. ಇದೇ ಈ ಉದ್ದೇಶದಿಂದ ನೀವು ಪರ್ಮಿಟನ್ನು ನಿಲ್ಲಿಸಬೇಕು. ಹೊಸ ಆಟೋ ಡ್ರೈವರ್ಗಳೇನಿದ್ದಾರೆ ಅವ್ರಿಗೆ ನೀವು ಸರಿಯಾದ ರೀತಿಯಲ್ಲಿ ಒಂದು ಪೊಲೀಸ್ನವರು ಆದ ಟ್ರಾಫಿಕ್ನವರು ಅವರಿಗೆ ಸರಿಯಾದ ರೀತಿಯಲ್ಲಿ ಒಂದು ದಂಡವನ್ನು ಹಾಕಿ ಅವರಿಗೆ ಆಟೋ ಓಡಿಸೋದನ್ನು ಕೈ ಬಿಡಿಸ್ಬೇಕು.
ನಾನು ಸುಮಾರು ಒಂದು ಹನ್ನೆರಡು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀನಿ. ಇತ್ತೀಚೆಗೆ ಪರವಾನಿಗೆ ನಿಲ್ಸ್ಯಾರೆ. ಪರವಾನಿಗೆ ನಿಲ್ಸೋದ್ರಿಂದ ಹೊಸ ಆಟೋಗಳು ಆ ಶೋರೂಮ್ ಅಲ್ಲಿ ಕೊಡ್ತಾನೆ ಇದಾರೆ, ಬಿಡಿಸ್ತಾನೆ ಇದಾರೆ. ಅಂತ ಆಟೋಗಳಿಗೆ, ಪರವಾನಗಿ ಇಲ್ಲದಂತ ಆಟೋಗಳಿಗೆ ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ. ಮತ್ತೆ ಇನ್ನೊಂದೇನಂದ್ರೆ ಆಟೋ ಶಿವಮೊಗ್ಗದಲ್ಲಿ ಸಿಕ್ಕಾಪಟ್ಟೆ ಆಗಿದಾವೆ. ಆ ಹಿನ್ನೆಲೆಯಲ್ಲಿ ಈಗ ಹೊಸ ಹೊಸ ಯುವಕರೆಲ್ಲ ಬರ್ತಾ ಇದಾರೆ, ಡಿ ಎಲ್ ಇಲ್ದಲೆ ಓಡಿಸ್ತಾ ಇದಾರೆ. ಏನಾರ ಒಂದು ಅನಾಹುತಗಳಾದ್ರೆ ಬಹಳ ಪ್ಯಾಸೆಂಜರ್ಗೂ ಸಿಗಲ್ಲ, ಅವ್ರಿಗೂ ಸಿಗಲ್ಲ, ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ. ಈ ಹಿನ್ನೆಲೆಯಲ್ಲಿ ಯಾರೋ ಒಬ್ರು ತಪ್ಪು ಮಾಡ್ತಾರೆ. ಆ ಒಬ್ರು ತಪ್ಪು ಮಾಡೋದ್ರಿಂದ ಎಲ್ಲ ಆಟೋದವರಿಗೂ ಕಳಂಕ ಬರುತ್ತೆ. ಹಾಗಾಗಿ ಪೊಲೀಸ್ ಇಲಾಖೆಯವರು ಒಂದ್ ಸ್ವಲ್ಪ ಎಚ್ಚೆತ್ಕೊಳ್ಬೇಕಂತ ನಾನು ಕೇಳ್ಕೊಂತೀನಿ.
ಮೇಡಮ್, ಇತ್ತೀಚೆಗೆ ಬಂದಿರೋ ನಮಗೆ ಮಾಹಿತಿ ಪ್ರಕಾರ ಶಿವಮೊಗ್ಗದಲ್ಲಿ ಮುನ್ನೂರೈವತ್ತರಿಂದ ನಾನೂರು ಗಾಡಿಗಳು ವಿತೌಟ್ ಪರ್ಮಿಟ್ ಗಾಡಿಗಳು, ಹೊಸ ಗಾಡಿಗಳು ಓಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಶೋರೂಮ್ ಅವರು ಪರ್ಮಿಟ್ ಓಪನ್ ಪರ್ಮಿಟ್ ಆಗತ್ತೆ ಅಂತ ಹೇಳಿ ಜನಗಳಿಗೆ ಹೇಳಿ ಆಟೋ ಡ್ರೈವರ್ಗಳಿಗೆ ಹೇಳ್ಬಿಟ್ಟು ಗಾಡಿಗಳನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಗಾಡಿ ಸೇಲ್ ಆಗೋದು ಮಾತ್ರ ಅವರಿಗೆ ಬೇಕಾಗಿತ್ತು ವಿನಃ ಪರ್ಮಿಟ್ ಸಿಗತ್ತಾ ಆಟೋ ಚಾಲಕರಿಗೆ ಅಂತ ಕೇಳಿಲ್ಲ ಮೇಡಮ್. ಈಗ್ಲೂ ವಿತೌಟ್ ಪರ್ಮಿಟ್ ಗಾಡಿಗಳು ಓಡ್ತಾ ಇದೆ. ಗಾಡಿಗಳು ಹಿಡಿತಾರೆ, ಆಮೇಲೆ ಅದನ್ನ ಬಿಟ್ ಕಳಿಸ್ತಾರೆ. ಮತ್ತೆ ಗಾಡಿಗಳು ಹಿಡಿತಾರೆ, ಬಿಡ್ತಾರೆ. ಆದ್ರೆ ಲಾಸ್ಟ್ ಟೈಮು ನಾವು ಆರ್ ಟಿ ಓದ ಹತ್ರ ಮಾತಾಡಿದಾಗ ಅವ್ರೇನಂತ ಹೇಳಿದ್ರು, ಯಾವುದೇ ಕಾರಣಕ್ಕೂ ಈಗ ಬ- ಹೊಸ ಗಾಡಿಗಳು ಬಂದಿರೋದಕ್ಕೆ ನಾವು ಪರ್ಮಿಟ್ಗಳನ್ನು ಕೊಡಲ್ಲ, ಅದೇನಿದ್ರು ಡಿ ಸಿ ಅಂಗಳಕ್ಕೆ ಹೋಗ್ಬೇಕು ಪರ್ಮಿಟ್ಗೆ, ಯಾವ ಕಾರಣಕ್ಕೂ ನಾವು ಕೊಡೋದಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಹಂಗ ಹೇಳಿದ್ಮೇಲೂ ಮೊನ್ನೆ ನಾವು ಆರ್ ಟಿ ಓದ ಹತ್ರ ಮಾತಾಡಿದಾಗ ಆರ್ ಟಿ ಓದವ್ರು ಹೇಳಿದ್ರು, ಎಲ್ಲಾ ಗಾಡಿಗಳು ಪರ್ಮಿಟ್ ಇಲ್ದೇ ಇರೋಂಥ ಗಾಡಿಗಳನ್ನ ನಾವು ಹಿಡಿತೀವಿ ಅಂತ. ಈಗ ಮೊನ್ನೆ ಬಂದಿರೋದು ಪರ್ಮಿಟ್ ಇಲ್ದಿರೋ ಗಾಡಿಗಳನ್ನ ಹಿಡಿದಿದ್ದಾರೆ, ಮತ್ತೆ ಬಿಟ್ ಕಳ್ಸಿದ್ದಾರೆ ಅಂತಾನು ನಮಗೆ ಮಾಹಿತಿ ಇದೆ. ಆಮೇಲೆ ಮೀಟರ್ ವಿಚಾರದಲ್ಲಿ ಮೀಟರ್ನು ಅಷ್ಟೇನೆ, ಒಂದ್ಸಲ ಹಾಕಿ ಒಂದೇ ದಿನಕ್ಕೆ ಎಲ್ಲರನ್ನು ಹಿಡಿತಾರೆ, ಆಮೇಲೆ ಮೀಟರ್ ಬಗ್ಗೆ ಕೇಳೋದೇ ಇಲ್ಲ. ನಾವು ಪರ್ಮಿಟ್ ಶಿವಮೊಗ್ಗನ ಇಪ್ಪತ್ತು ಕಿಲೋಮೀಟರ್ ಕೊಡ್ರಿ ಅಂತೇಳಿ ಲಾಸ್ಟ್ ಒಂದ್ ವರ್ಷದಿಂದನೇ ನಾವು ಮನವಿ ಕೊಟ್ಟಿದ್ವಿ. ಅದು ಮೀಟಿಂಗ್ ಸಮೇತ ಆಗಿತ್ತು. ಸ್ಮಾರ್ಟ್ ಸಿಟಿ ಆದ್ಮೇಲೆ ನಾವು ಅದನ್ನ ಜಾರಿಗೆ ತರ್ತೀವಿ ಅಂತ ಹೇಳಿದ್ರು. ಇವತ್ತವರೆಗೂ ಇಪ್ಪತ್ತು ಕಿಲೋಮೀಟರ್ ಪರ್ಮಿಟ್ ಕೇಳಿರೋದು ಅವರು ಸರ್ವೇನೇ ಮಾಡ್ಲಿಲ್ಲ. ಆಟೋ ಚಾಲಕರಿಗೆ ಸಮಸ್ಯೆ. ಮೀಟರ್ ಹಾಕು ಅಂದ್ರೆ ಸಿಟಿ ಮೂರರಿಂದ ನಾಲ್ಕು ಕಿಲೋಮೀಟರ್ ಇದೆ ಅಷ್ಟೇ. ಅಷ್ಟರೊಳಗಡೆ ಏನ್ ಮೀಟರ್ ಹಾಕಿ ಬಾಡಿಗೆ ಮಾಡಕ್ಕಾಗುತ್ತೆ? ಇವತ್ತು ಫ್ರೀ ಬಸ್ಗಳಿದೆ, ಜನಗಳು ಆಟೋನೇ ಹತ್ತುತ್ತಾ ಇಲ್ಲ. ಹೊಸ ಗಾಡಿಗಳು ಬರ್ತಾ ಇದೆ. ಹೊಸ ಅಪ್ಪ ಮಗ ಗಾಡಿ ನಿಲ್ಸೋಗಿರ್ತಾನೆ, ಮಗ ತಂದು ಬಾಡಿಗೆ ಮಾಡ್ತಾನೆ, ಅವನ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಇರಲ್ಲ. ಇಂಥದನ್ನ ಟ್ರಾಫಿಕ್ ಪೊಲೀಸ್ನವರಾಗಿರ್ಬೋದು, ಆಮೇಲೆ ಆರ್ ಟಿ ಓದಾಗಿರೋ ಕಂಪ್ಲೀಟ್ ಆಗಿ ಚೆಕ್ ಮಾಡಿದೇನೆ. ಆಟೋದವರಿಗೆ ಪ್ರಾಮಾಣಿಕವಾಗಿ ಡಿ ಎಲ್ ವಿತ್ತು ಬ್ಯಾಡ್ಜ್ ಇರೋಂಥವ್ರನ್ನ ಉಳಿಸ್ಬೇಕು. ಎಂಟು ಡಿ ಎಲ್ ಇರೋರು ಜೀವನ ಮಾಡ್ತಾ ಇದಾರೆ, ಅವರು ಪ್ರಾಮಾಣಿಕವಾಗಿದ್ದಾರೆ. ಏನು ಇಲ್ಲದೆ ಇರೋರು ಬಂದು ಹೆಚ್ಚು ಕಡಿಮೆ ಆದಾಗ ನಿಜವಾಗ್ಲೂ ಸಮಸ್ಯೆಗಳಾಗುತ್ತೆ. ಇದನ್ನ ತಹಬದಿಗೆ ತರಬೇಕು ಅಂತ ಹೇಳಿ ಈ ಮೂಲಕ ನಾನು ಕೇಳ್ಕೊಂತ ಇದ್ದೀನಿ.
ನೋಡಿದ್ರಲ್ಲ, ನಾವೇನಾದ್ರೂ ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ ಸ್ವಲ್ಪ ಜೀಬ್ರಾ ಲೈನ್ ಅನ್ನ ಕ್ರಾಸ್ ಮಾಡಿದ್ರೆ ಫೈನ್ ಹಾಕುವಂತಹ ಪೊಲೀಸರು ಈ ರೀತಿಯಾಗಿ ಆ ರ- ಪರವಾನಗಿ ಇಲ್ಲದೆ ಇರುವಂತಹ ಆಟೋಗಳು ರಸ್ತೆಯಲ್ಲಿ ಸಂಚರಿಸ್ತಾ ಇದ್ರು ಕೂಡ ಯಾವುದೇ ರೀತಿಯಾದಂತಹ ಕಠಿಣ ಗ- ಯಾವುದೇ ರೀತಿಯಾದಂತಹ ಕಠಿಣ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ. ಇದೆಲ್ಲ ಕಾಣ್ರು ಕೂಡ ಕಾಣಿಸ್ತಾ ಇರೋ ರೀತಿಯಲ್ಲಿ ಪೊಲೀಸ್ ಇಲಾಖೆಯವರು ಜಾನಕುರುಡುತನವನ್ನ ತೋರಿಸ್ತಾ ಇದ್ದಾರೆ ಅಂತ ಹೇಳೋದು ಸಾರ್ವಜನಿಕರ ಹಾಗೆ ಇತರ ಆಟೋ ಚಾಲಕರ ಅಹವಾಲಾಗಿದೆ. ಇನ್ನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಲಿ ಅನ್ನೋದು ನಮ್ಮ ಆಶಯ. ನಾನು ಚೈತ್ರಾ ಸಜ್ಜನ್, ಇದು ನಿಮ್ಮ ನೆಚ್ಚಿನ CNEWS TV.